Hi all, welcome back to Nishmitha Furtado YouTube channel. Yes, ಈಗ ನಾವು ಮಾರ್ಕೆಟಿಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಸ್ಟುಡಿಯೋಗೆ ಹೋಗಿ ಕ್ಲೀನ್ ಮಾಡೋಣ ಅಂದ್ಕೊಂಡೆ, ಬಟ್ ಪ್ಲ್ಯಾನ್ ಚೇಂಜ್ ಆಯಿತು. ಫಸ್ಟ್ ಮಾರ್ಕೆಟಿಗೆ ಹೋಗಿ ಬಂದುಬಿಡೋಣ ಅಂತ. ಮಾರ್ಕೆಟಿಗೆ ಹೋಗಿ ಬಂದ ಮೇಲೆ ಸ್ಟುಡಿಯೋಗೆ ಕ್ಲೀನ್ ಮಾಡೋಕ್ಕೆ ಹೋಗಬೇಕು. ಸೊ ಹಾಗಾಗಿ ಮಾರ್ಕೆಟಲ್ಲಿ ನನಗಲ್ಲ, ಅಕ್ಕನಿಗೆ ಸ್ವಲ್ಪ ಐಟಮ್ಸ್ ತಗೊಳಕ್ಕಿದೆ ಅಂತೆ. ಸೊ ಹಾಗಾಗಿ ನೈನ್ಟೀನ್ತಿಗೆ ನಮ್ಮ ಮನೇಲಿ ಒಂದು ಫಂಕ್ಷನ್ ಇದೆ. ಸೊ ಹಾಗಾಗಿ ಸ್ವಲ್ಪ ಐಟಮ್ಸ್ ಬೇಕಿತ್ತು. ಸೊ ಹಾಗಾಗಿ ಅದನ್ನು ತಗೊಂಡು ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಬಾ ಅಂತ ಹೇಳಿದ್ಲು. ಯೂಶ್ವಲಿ ನಾನು ಯಾವಾಗಲೂ ಮಾರ್ಕೆಟಿಗೆ ಹೋಗ್ತಾ ಇರ್ತೀನಿ. ಸೊ ಹಾಗಾಗಿ ಬರ್ತೀಯಾ ಅಂತ ಕೇಳಿದ್ಲು. ಸೊ ಅದಕ್ಕೆ ಹೋಗೋಣ ಅಂತೇಳಿ ಹೊರಟಿದ್ದೀವಿ. ಅಲ್ಲಿ ಐಟಮ್ಸ್ ಯಾವ ಥರ ಹೇಗೆ ಕಮ್ಮಿ ಸಿಗುತ್ತೆ ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಮೇ ಬಿ ನಿಮ್ಗೆ ಅದು ಯೂಸ್ ಆಗ್ಬೋದು. So let's go.
So ನಾವು ಮೆಟ್ರೋದಿಂದ ಹೋಗೋ ಕಾರಣ ಮನೆಯಿಂದ ಬೊಮ್ಮಸಂದ್ರಕ್ಕೆ ನಾನು ಓಲಾ ಆಟೋ ಬುಕ್ ಮಾಡಿದ್ದೆ. ಆಲ್ರೆಡಿ ಅಕ್ಕವರೆಲ್ಲ ಬಂದು ವೆಯ್ಟ್ ಮಾಡ್ತಾಯಿದ್ರು. ಸೊ ಆಟೋ ಕೂಡ ಬಂದಿತ್ತು. ನಾನು ಒಂಚೂರು ಒಂದು ಟೂ ತ್ರೀ ಮಿನಿಟ್ಸ್ ಲೇಟ್ ಆಗಿತ್ತು. ಸೊ ಫೈನಲಿ ನಾವು ಬೊಮ್ಮಸಂದ್ರ ಮೆಟ್ರೋಗೆ ಬಂದು ರೀಚ್ ಆದ್ವಿ. ಮೆಟ್ರೋದಿಂದನೇ ಡೈರೆಕ್ಟ್ ನಾವು ಕೆ ಆರ್ ಮಾರ್ಕೆಟಿಗೆ ಹೋಗ್ತೀವಿ. ಹಾರ್ಡ್ಲಿ ಫಾರ್ಟಿ ಫೈವ್ ಮಿನಿಟ್ಸ್ ತಗೊಳುತ್ತೆ. ಸೊ ಹಾಗಾಗಿ ಬೊಮ್ಮಸಂದ್ರ ಮೆಟ್ರೋ ಸ್ಟೇಷನಿಗೆ ಬಂದ್ವಿ.
ಇದೆಯಾ ನೀನು ನನ್ನ ಜೊತೆನೇ ಬರ್ಬೋದಿತ್ತು ತಾನೇ? ಹಾಂ, ನೀನೀಗ ಸ್ಕೂಟಿಯಲ್ಲಿ ಬಂದೆ ತಾನೇ? ಹಾಂ, ಮತ್ತು ನನ್ನನ್ನು ಕರ್ಕೊಂಡು ಬರ್ಬೋದಿದ್ದಿತ್ತು ತಾನೇ? ಹಾಂ, ಹೊಟ್ಟೆ ಕಿಚ್ಚು.
ಏನಪ್ಪ ಪ್ರಾಬ್ಲಮ್ ಅಂತ ಹೇಳಿದರೆ, ನಮಗೆ ಹಾಫ್ ಆನ್ ಅವರಿಗೆ ಒಂದು ಮೆಟ್ರೋ ಇರೋದ್ರಿಂದ ಸೊ ನಾವು ಕರೆಕ್ಟ್ ಟೈಮ್ ನೋಡ್ಕೊಂಡು ಹೋಗಬೇಕಾಗುತ್ತೆ. ಫೈನಲಿ ಇನ್ನೇನೊಂದು ತ್ರೀ ಟು ಫೋರ್ ಮಿನಿಟ್ಸಲ್ಲಿ ನಮಗೆ ಮೆಟ್ರೋ ಕೂಡ ಬಂತು. ನಾವು ಬೊಮ್ಮಸಂದ್ರದಿಂದ ಡೈರೆಕ್ಟು ಆರ್ ವಿಗೆ ಬರಬೇಕು, ಬೇರೆ ಆಪ್ಷನ್ ಇಲ್ಲ ನಮಗೆ. ಸೊ ಆರ್ ವಿಯಲ್ಲಿ ನೋಡ್ತಾ ಇರ್ಬೋದು, ಯಪ್ಪ ಏನು ಜನ ಅಂತ ಹೇಳ್ತೀರಾ, ತುಂಬಾ ಜನ ಇದ್ದರು. ಸೊ ನೋಡ್ತಾ ಇರ್ಬೋದು, ಫೈನಲಿ ನಾವು ಮಾರ್ಕೆಟಿಗೆ ಬಂದು ರೀಚ್ ಆದ್ವಿ. ಬಟ್ ನನಗೆ ಪರ್ಟಿಕ್ಯುಲರ್ ಆಗಿ ಬೇಬಿ ಶವರ್ದು ಐಟಮ್ಸ್ ಎಲ್ಲಿ ಸಿಗುತ್ತೆ ಅಂತ ಗೊತ್ತಿರಲಿಲ್ಲ, ಡೆಕೋರೇಷನ್ಸ್ ಇದರಲ್ಲಿ ಸಿಗುತ್ತೆ ಅಂತ ಗೊತ್ತಿರಲಿಲ್ಲ. ಸೊ ಕ್ರೌಡ್ ಏನು ಅಷ್ಟೊಂದು ಇರಲಿಲ್ಲ ಅಂತ ಹೇಳ್ಬೋದು. ಸೊ ಎಲ್ಲ ಕಡೆ ಸುತ್ತಿ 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 ಸಪ್ತಗಿರಿಯಲ್ಲಿ ಸಿಗುತ್ತೆ ಅಂದರು. ಲಿಟ್ರಲಿ ಸಪ್ತಗಿರಿಯಲ್ಲಿ ಏನೂ ಇರಲಿಲ್ಲ, ಏನು ಅಂದರೆ ಏನೂ ಇರಲಿಲ್ಲ ಅಲ್ಲಿ ನಮಗೆ. ಸೊ ಇಡೀ ಮಾರ್ಕೆಟ್ ಸುತ್ತಿ ಲಾಸ್ಟಿಗೆ ನಮಗೆ ರಿಯಾ ಗಿಫ್ಟ್ ಝೋನ್ ಅಂತ ಹೇಳಿ ಒಂದು ಡೆಕೋರೇಷನ್ ಐಟಮ್ ಸಿಗುತ್ತೆ ಪ್ರತಿಯೊಂದು. ನಾನಿಲ್ಲಿ ಲಾಸ್ಟ್ ಟೈಮ್ ಬಂದಿದ್ದೆ ಅಮಿತ್ ಅವ್ರ ಬರ್ಡೇಗೆ ಡೆಕೋರೇಷನ್ಸ್ ಮಾಡೋಕ್ಕೆ ಐಟಮ್ಸ್ನ ತಗೊಳ್ಳೋಣ ಅಂತ. ಬಟ್ ನನಗೆ ಇದರಿಂದ ಬೇಬಿ ಶವರ್ದು ಎಲ್ಲಿ ಸಿಗುತ್ತೆ ಅಂತ ಗೊತ್ತಿರಲಿಲ್ಲ. ಸೊ ಫೈನಲಿ ನಾನು ಹೋಗಿ ಕೇಳಿದಾಗ ಲಿಟ್ರಲಿ ನನಗೆ ಏನು ಬೇಕಿತ್ತು, ಯಾವ ಥರ ಡಿಸೈನ್ ಇದೇ ಥರ ಮಾಡಬೇಕು ಅಂತ ಇದೆ, ಅದೇ ಥರ ಸಿಕ್ತು. ಈವನ್ ಬೇಬಿ ಶವರ್ ಅಂತ ಹೇಳಿ ಲೆಟರಲ್ಲಿ ಲೈಟಿಂಗಲ್ಲಿ ಬರೆದಿರೋದಾಗಲಿ, ಅಥವಾ ಈ ಬೇಬಿದು ಮತ್ತು ಮಮ್ಮಿದು ಈ ಥರ ಬೇಕಿತ್ತು. ಸೊ ಈ ಥರದ್ದೆಲ್ಲ ನನಗೆ ಬೇಕಿತ್ತು, ಹಾರ್ಡ್ಲಿ ಅದೇ ಥರ ಸಿಕ್ತು. ಅದು ಬೇಬಿ ಶವರ್ ಅಂತ ಇದೆ ಅಲ್ವಾ, ಅದು ತೌಸಂಡ್ ಟೂ ಹಂಡ್ರೆಡ್ ಏನೋ ಅಂತ ಹೇಳಿದರು, ಅದು ಫೋರ್ ಫಿಫ್ಟಿ ಇತ್ತು ಬೇಬಿದು ಮತ್ತು ಮಮ್ಮಿದು.
ನಂಗೆ.
ಇಲ್ಲಿ ನೋಡ್ತಾ ಇರ್ಬೋದು, ಈ ಥರದ್ದೆಲ್ಲ ಐಟಮ್ಸ್ಗಳನ್ನು ತಗೊಂಡ್ವಿ. ಈ ಥರ ಡೆಕೋರೇಟ್ ಬಾ ಬಾಯ್ ಆಗಲಿ ಗರ್ಲ್ ಆಗಲಿ ಅಥವಾ ಬಲೂನ್ ಸ್ಟ್ಯಾಂಡ್ ಆಗಲಿ ಪ್ರತಿಯೊಂದು ತಗೊಂಡ್ವಿ. ಅದೆಲ್ಲ ಸಿಕ್ಸ್ಟಿ ಸೆವೆಂಟಿ ಆ ಥರ ಎಲ್ಲ ಇದ್ದಿತ್ತು. ಸೊ ಇಲ್ಲಿ ಸ್ವಲ್ಪ ಕ್ರಾಪ್ಸ್ಗಳನ್ನು ತಗೊಂಡ್ವಿ. ಈ ಥರದ್ದೆಲ್ಲ ಮಾಮಿ ಅಥವಾ ಲಿಪ್ಪಲ್ ಬಾಟ್ಲಿದು ಆ ಥರದ್ದೆಲ್ಲ ತುಂಬ ಚ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಅವ್ರ ಹತ್ರ ಇದು.
ಮಾಮ್ ಟು ಬಿ ಆಗಲಿ ಅಥವಾ ಡ್ಯಾಡ್ ಟು ಬಿ ಆಗಲಿ ಪ್ರತಿಯೊಂದು ತುಂಬ ಅಂದರೆ ತುಂಬ ರೀಸನೇಬಲ್ ಇದ್ದರೆ ಖಂಡಿತ ನೀವು ಕೂಡ ವಿಸಿಟ್ ಮಾಡಿ ಒಂದು ಸತಿ. ಇದು ಎಲ್ಲಿ ಬರುತ್ತೆ ಅಂತ ಹೇಳಿದರೆ, ನಾವು ಮಾರ್ಕೆಟಿಗೆ ಎಂಟ್ರಿ ಬರ್ತೀವಿ ಅಲ್ವಾ, ಇದಿದೆ ಅಲ್ವಾ, ಏನು ಹೇಳ್ತಾರೆ, ಫ್ಲೈಓವರ್ ಡೌನಲ್ಲಿ. ಸೊ ಅಲ್ಲೇ ಸ್ವಲ್ಪ ಮುಂದೆ ಬರಬೇಕು. ಮುಂದೆ ಬಂದರೆ ರಿಯಾ ಗಿಫ್ಟ್ ಝೋನ್ ಅಂತ ಹೇಳ್ಕೊಂಡಿದೆ, ನೋಡ್ತಾ ಇರ್ಬೋದು. ಅಲ್ಲಿಂದ ಒಂದು ಸ್ವಲ್ಪ ಮುಂದೆ ಬಂದರೆ ಅಲ್ಲೇ ಇದೆ, ನಾವು ಬರುವ ರೈಟ್ ಸೈಡಲ್ಲಿ ಇರುತ್ತೆ. ಅಲ್ಲಿಂದ ಡೆಕೋರೇಷನ್ಸ್ ಐಟಮ್ಸ್ ಎಲ್ಲ ತಗೊಂಡು ಊಟ ಗೀಟ ಮಾಡಿ ಫೈನಲಿ ನಾವು ರಿಟರ್ನ್ ಹೊರಟ್ವಿ. ಲೆವೆನ್ ಓ ಕ್ಲಾಕಿಗೆ ಬಂದವರು ಫೈವ್ ಫೈವ್ ತರ್ಟಿ ಆಗಿತ್ತು ಹೋಗುವಾಗ. ಸೊ ನಮಗೆ ರಿಟರ್ನ್ ಹೋಗಬೇಕಾದ್ರೆ ಸೀಟ್ ಸಿಕ್ಕಿರಲಿಲ್ಲ ಮೆಟ್ರೋದಲ್ಲಿ. ಆರ್ವಿಗೆ ಬಂದು ಇಳಿದ್ವಿ. ಆರ್ ವಿಯಲ್ಲಿ ಜನ ಅಂದರೆ ಜನ ಬೊಮ್ಮಸಂದ್ರಕ್ಕೆ ಹೋಗೋದಕ್ಕೆ. ಫೈನಲಿ ಮೆಟ್ರೋದಲ್ಲಂತೂ ಓಡೋಗಿ ಸೀಟ್ನ ಇಟ್ಕೊಂಡ್ವಿ, ನಮಗೆಲ್ಲರಿಗೂ ಸೀಟ್ ಸಿಕ್ತು.
ಎಸ್, ಇವತ್ತು ಮಾರ್ಕೆಟಿಗೆ ಹೋಗಿ ಬಂದಾಯಿತು. ಸೊ ಸ್ಟುಡಿಯೋಗೆ ಕ್ಲೀನಿಂಗಿಗೆ ಹೋಗಬೇಕು ಅಂತ ಹೇಳಿದ್ದೆ. ಸೊ ಸಂಡೇ ಫುಲ್ ಶೂಟ್ ಇದ್ದಿದ್ದರಿಂದ ಕ್ಲೀನ್ ಮಾಡೋಕ್ಕಾಗಿರಲಿಲ್ಲ, ಹೋಗಬೇಕಂತ ಇದ್ದೆ. ಸೊ ಹೋಗಲಿಕ್ಕೆ ಆಗಿಲ್ಲ. ಯಾಕಂತ ಹೇಳಿದರೆ ಮಾರ್ಕೆಟಿಗೆ ಹೋಗಿ ಬರಬೇಕಾದ್ರೇ ಸಿಕ್ಸ್ ಸಿಕ್ಸ್ ತರ್ಟಿ ಆಗಿಬಿಟ್ಟಿತ್ತು. Because ಎಲ್ಲ ಐಟಮ್ಗಳು ಹತ್ತಿರ ಹತ್ತಿರ ಇರಲಿಲ್ಲ, ತುಂಬ ದೂರ ದೂರ ಇತ್ತು. ಒಂದು ಕಡೆಯಿಂದ ಒಂದು ಕಡೆ, ಒಂದು ಕಡೆಯಿಂದ ಒಂದು ಕಡೆ. ಇನ್ನೊಂದೇನು ಅಂತ ಹೇಳಿದರೆ ನಮಗೆ ಬೇಬಿ ಶವರ್ಗೆ ಐಟಮ್ಸ್ ಬೇಕಿತ್ತು. ಸೊ ಅದನ್ನು ತಗೊಳ್ಳೋ ಅದು ಎಲ್ಲಿ ಪರ್ಟಿಕ್ಯುಲರಾಗಿ ಎಲ್ಲಿ ಸಿಗುತ್ತೆ ಅಂತ ಗೊತ್ತಿರಲಿಲ್ಲ, because first time ಅಲ್ವಾ. ಸೊ ಸಪ್ತಗಿರಿಯಲ್ಲಿದೆ ಅಂತ ಹೇಳಿದರು ರಾಜ್ ಮಾರ್ಕೆಟ್ ಹತ್ರ. ಬಟ್ ಸಪ್ತಗಿರಿಯಲ್ಲಿ ಲಿಟ್ರಲಿ ಏನು ಏನೂ ಇರಲಿಲ್ಲ ಅಲ್ಲಿ. ಬ್ಯಾಕ್ ಡ್ರಾಪ್ ಆಗಲಿ, ರೆಡಿ ರೆಡಿ ಇರೋದೇ ಬ್ಯಾಕ್ ಡ್ರಾಪ್ ತಗೊಳ್ಳೋಣ ಅಂದ್ಕೊಂಡ್ವಿ. ಬ್ಯಾಕ್ ಡ್ರಾಪ್ ಏನಾಗಿತ್ತು ಅಂತ ಹೇಳಿದರೆ ಏನು ಎರಡೇ ಎರಡಿತ್ತು. ಒಂದು ಬನಾನಾ ಲೀಫಲ್ಲಿ ಇದ್ದಿತ್ತು, ಮತ್ತು ಇದು ಕೊಕೊನೆಟ್ ಟ್ರೀದು ಲೀಫಲ್ಲಿ ಇದ್ದಿತ್ತು. ಅಷ್ಟು ಬಿಟ್ಟರೆ ಬೇರೆ ಯಾವುದೂ ಇರಲಿಲ್ಲ. ಸೊ ಹಾಗಾಗಿ ಬೇಡ ಅಂತ ಹೇಳ್ಕೊಂಡು ಕ್ಯಾನ್ಸಲ್ ಮಾಡಿ ಡೈರೆಕ್ಟ್ ಸ್ಯಾಟನ್ ಫ್ಯಾಬ್ರಿಕ್ಕೆ ತೊಗೊಂಡ್ಬಿಟ್ವಿ ನಾವು. ಸಿಕ್ಸ್ ಮೀಟರ್ ತೊಗೊಂಡಿದ್ದೀವಿ. ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ನಾವು ಯೂಸ್ ಮಾಡ್ಕೊಂಡು ಬೇರೆ ಬಟ್ಟೆಗೆ ಅಥವಾ ಏನಕ್ಕಾದರೂ ಯೂಸ್ ಮಾಡ್ಕೋಬಹುದು ಅಂತ ಹೇಳ್ಕೊಂಡು. ಸೊ ಆದಷ್ಟು ವೀಡಿಯೋನ ಮಾಡಿದ್ದೆ ನಾನು. ಸೊ ಈ ಯಾಕಂದರೆ ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಬಹುದು ಅಂತ ಹೇಳ್ಕೊಂಡು, because ನಾನು ಏನು ಬೇಬಿ ಶವರ್ ಅಂತ ಹೇಳಿ ರೈಟಿಂಗ್ದು ತಂದಿದ್ನಲ್ಲ, ಅದು ನಮಗೆ ತೌಸಂಡ್ ಟೂ ಹಂಡ್ರೆಡ್ ಆಯಿತು. ಸೊ ಒಂದು ವೇಳೆ ಅದನ್ನೇ ನಾವೆಲ್ಲಾದರೂ ಇಲ್ಲೆಲ್ಲಾದರೂ ತಗೊಂಡಿದ್ದಿದ್ರೆ ಮ್ಯಾಕ್ಸಿಮಮ್ ಅಂದ್ರೂ two thousand five hundred to two thousand two thousand five hundred ಮೇಲೇ ಹೇಳ್ತಾಯಿದ್ರು ಹೊರತು ಕಮ್ಮಿ ಹೇಳ್ತಾ ಇಲ್ಲ. Because ಅವರು ಅಲ್ಲಿಂದನೇ ತಗೊಂಡು ಬಂದು ಸೇಲ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ ತುಂಬಾ ಕಮ್ಮಿ ಆಯಿತು actually. Two thousand five hundred ಅನ್ನೋಷ್ಟು ಅಷ್ಟಕ್ಕೆಲ್ಲ ನಮಗೆ ಐಟಮ್ಸ್ಗಳು ಸಿಕ್ತು ಕಮ್ಮಿ ಕಮ್ಮಿ ರೇಟಿಗೆ. ಸೊ ನಿಮಗೆ ಹೆಲ್ಪ್ ಆಗ್ಬೋದು ಅಂತ ಹೇಳ್ಕೊಂಡು ನಾನು ಈ ವಿಡಿಯೋನ ಮಾಡಿದೆ. ಸೊ ನಾಳೆ ಪ್ರೊಬಾಬ್ಲಿ ನಾನು ಸ್ಟುಡಿಯೋನ ಕ್ಲೀನ್ ಮಾಡಲೇಬೇಕು. ಸೊ ಆ ಕೆಲಸ ನನಗೆ ಇವತ್ತು ಮಾಡಲಿಕ್ಕಾಗಿಲ್ಲ. ಸೊ ನಾಳೆ ಹೋಗ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and please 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 subscribe my YouTube channel. Thank you for watching.